ಹೇಳಿ.
ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಓಕೆ, ಇವತ್ತು ನಾನು ಕೇರಳದಲ್ಲಿ ಮಾಡೇಕಾವು ಟೆಂಪಲ್ ಹೋಗ್ತಾ ಇದ್ದೀನಿ. ತುಂಬ ಟೈಮಿಂದ ಹೋಗಬೇಕು ಅಂತ ಅಂದ್ಕೊಳ್ತಿದ್ದೆ. ಹಾಗೆ ಇವತ್ತು ನಾನು ಮಾಡೇಕಾವು ಟೆಂಪಲಿಗೆ ಹೋಗ್ತಾ ಇದ್ದೇನೆ. ಟೆಂಪಲ್ ಯಾವ ರೀತಿ ಉಂಟು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಮೊದಲಿಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ನಾವು ಟೆಂಪಲ್ ಒಳಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋಣ. ನಾವು ಟೆಂಪಲ್ಗೆ ತಲುಪಿದ್ವಿ. ಹಾಗೆ ನಾವು ಟೆಂಪಲ್ ಒಳಗೆ ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ಅಂದರೆ ಗಂಡಸರಿಗೆ ಮುಂಡು ಸುತ್ತಕೊಳ್ಬೇಕು. ಇಲ್ಲಿ ಅವರು 10 ರುಪೀಸ್ ಕೊಟ್ಟರೆ ಮುಂಡು ಕೊಡ್ತಾರೆ. ಪಂಚೆ, ಕಾವಿ ಪಂಚೆ ಟೈಪ್, ಯಾವ ಟೈಪ್ ಬೇಕಾದರೆ ಉಡ್ಬೋದು, ಆದರೆ ಇಲ್ಲಿ ಕಾವಿ ಪಂಚೆ ಕೊಡ್ತಾರೆ. ಹಾಗೆ ಕಾವಿ ಪಂಚೆ ಉಡಬೇಕು ಒಳಗೆ ಹೋಗುವಾಗ. ಜೋರು ಮಳೆ ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ನಾನು ಮೊದಲನೇ ಸಲ ಬಂದಿರೋದು. ಇಲ್ಲಿ ಮಾಡೇಕಾವು ಅಂದರೆ ಶತ್ರು ಸಂಹಾರ ಪೂಜೆ ಮಾಡ್ತಾರೆ. ನಮಗೆ ಶತ್ರು ಸಂಹಾರ ಬಾಧೆ ಏನಾದಿದ್ದರೆ ಇಲ್ಲಿ ಬಂದು ಪರಿಹಾರ ಮಾಡ್ಕೊಳ್ಬೋದು. ಹಾಗೆ ಅಲ್ಲಿ ನೋಡಿ ಭರತನಾಟ್ಯ ಆಗ್ತಾ ಉಂಟು. ಇಲ್ಲೊಂದು ಕಲ್ಲು ಕಾಣಿಸ್ತಾ ಉಂಟಲ್ಲ, ಅಲ್ಲಿಗೆ ಮನೆ ಹತ್ತಿರದ ಮಣ್ಣು ತಂದು ಬಿಟ್ಟು ಪ್ರಾರ್ಥನೆ ಮಾಡಿ ಅಲ್ಲಿ ಹಾಕಲಿಕ್ಕೆ, ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಸಹ ಜನ ಇದ್ದಾರೆ, ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಂತ ಇದ್ದರೂ ಸಹ ಇಲ್ಲಿ ಯಾವ ಬಾಧೆ ಇದ್ದರೂ ಸಹ ಎಲ್ಲ ಸರಿ ಮಾಡಿ ಕೊಡ್ತಾರೆ ಅಂತ ನಂಬಿಕೆ ಎಲ್ಲರಿಗೂ. ಇದು ದೇವಸ್ಥಾನದ ಹೊರಗಡೆ ಸೈಡ್ ನೋಡಿ ಅಂತ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದು ಒಂದು ಬನ. ಹಾಗೆ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಮಳೆ ಬರ್ತಾ ಉಂಟು, ಮಳೆ ಅಂದರೆ ಭಯಂಕರ ಮಳೆ. ಹಾಗೆ ನಾವು ದೇವಸ್ಥಾನದಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ. ಬಂದಿದ್ದು ಬರಲಿಲ್ಲ, ಪ್ಲೀಸ್ ಬನ್ನಿ, ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ನಿಮಗೆ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋದೆಲ್ಲ ಇಲ್ಲಿ ಎಲ್ಲ ನೆರವೇರುತ್ತೆ. Thank you, thank you so much, thank you for watching. Next ವ್ಲಾಗ್ನೊಂದಿಗೆ ಸಿಗೋಣ. Take care, bye bye.